Bigg Boss is always entertaining. ತುಂಬ ಜನ ನೋಡ್ತಾರೆ, ಅದಕ್ಕೋಸ್ಕರನೇ ಪಾಪ್ಯುಲರ್ ಆಗಿದೆ.
ಫೇವ್ರೆಟ್
ಚೆನ್ನಾಗಿ.
ಸೆಲೆಬ್ರಿಟೀಸ್ ಅಂದರೆ ಅವರವರೇ ಬ್ಯುಸಿ ಇರ್ತಾರೆ, ಅವ್ರದ್ದೇ ಒಂದು ಲೈಫ್ ಸ್ಟೈಲ್ ಇರುತ್ತೆ. ಆದರೂ ಕೂಡ biggboss ಅನ್ನು ನೀವೇನಾದ್ರು ಫಾಲೋ ಮಾಡ್ತೀರಾ? ಫ್ರೀ ಸಿಕ್ಕಂಥ ಟೈಮಲ್ಲಿ ಏನಾದ್ರು ನೋಡ್ತಾ ಇದ್ದೀರಾ ಈ ಸೀಸನ್?
ಅಂದರೆ ಕಂಟಿನ್ಯೂಸ್ಲಿ ಫಾಲೋ ಮಾಡೋಕ್ಕಾಗಲ್ಲ, ಬಟ್
ಯಾರಾದರೂ ಪರಿಚಯ ಇರೋರು ಇದ್ದಾರಾ ಈ ಸೀಸನಲ್ಲಿ?
ಪರಿಚಯ ಇದ್ದವ್ರು ಇದ್ದಾರೆ, ಅಫ್ಕೋರ್ಸ್ ಇದ್ದಾರೆ.
ಯಾರು
ರಾಶಿಕಾ ಗೊತ್ತು ಆ್ಯಂಡ್ ತುಂಬ ಜನ ಲೈಕ್ ಸ್ವಲ್ಪ ಪರಿಚಯ ಇದ್ದೇ ಇರ್ತಾರೆ. Industry, it's a small world, <laughs> ಎಲ್ಲರೂ ಗೊತ್ತಿರ್ತಾರೆ. ಬಟ್ ಅದೇ ರೀಲ್ಸಲ್ಲೆಲ್ಲ ಏನು ಬರುತ್ತಲ್ಲ ಅದನ್ನೆಲ್ಲ ನೋಡಿರ್ತೀನಿ. But of course continuously follow ಮಾಡೋಕ್ಕಾಗಲ್ಲ. Bigg Boss is always entertaining, that is why I guess ಅದು ಅಷ್ಟೊಂದು ಪಾಪ್ಯುಲರ್ ಆಗಿರೋದು. ಎಲ್ಲರೂ ತುಂಬ ಜನ ನೋಡ್ತಾರೆ, ಅದಕ್ಕೋಸ್ಕರನೇ ಪಾಪ್ಯುಲರ್ ಆಗಿದೆ. ಆ್ಯಂಡ್ ಅಷ್ಟು ಚೆನ್ನಾಗಿ Sudeep sir, <laughs> all season favourite Sudeep sir.
ನಿಮ್ಮ ಫೇವ್ರೆಟ್ ಯಾರು ಈ ಸರ್ತಿ? BOB ಅನ್ನುವಂಥ ಒಂದು ಸೂಪರ್ ಡೂಪರ್ ಸಿನಿಮಾ. ಸೊ ಹೋಗಿ ನೋಡೋದಕ್ಕೆ ಒಂದು ಡಿಫ್ರೆಂಟ್ ಜಾನರು, ಏನಾಗ್ಬೋದು ಏನಾಗ್ಬೋದು ಅಂತೆಲ್ಲ ಹೇಳಿ. ಸೊ ಏನು ಹೇಳ್ತೀರಿ, ಹೇಗೆ ಬರ್ತಾ ಇದೆ ರೆಸ್ಪಾನ್ಸು, ಏನು ಅನಿಸ್ತಾ ಇದೆ?
ತುಂಬಾ ಖುಷಿ ಆಗುತ್ತೆ. Because C, ಒಂದು ಸಿನಿಮಾ ಮಾಡೋದೇನೆ ಜನರಿಗೆ ಇಷ್ಟ ಆಗಲಿ, ಅವರಿಂದ ಏನಾದರೂ ಒಂದು ಹೊಗಳಿಕೆ ಸಿಗ್ತಾ ಇದೆ ಅಂತಂದರೆ ಅದಕ್ಕಿಂತ ದೊಡ್ಡ ಖುಷಿ ಬೇರೆ ಇಲ್ಲ. ಆ್ಯಂಡ್ ನೀವು ಹೇಳ್ದಂಗೆ ಒಂದು ಬೇರೆ ಜಾನರ್ ಸಿನಿಮಾ. ನನ್ನ ಪೂರ್ತಿ ಕರಿಯರಲ್ಲಿ ನಾನು ನನ್ನ ಪ್ರತಿಯೊಂದು ಸಿನಿಮಾ ಜೊತೆಗೂ ಒಂದು ಬೇರೆ ಜಾನರ್ ಟ್ರೈ ಮಾಡಬೇಕು, ನನ್ನ ಪಾತ್ರ ವಿಭಿನ್ನವಾಗಿರಬೇಕು ಅಂತ ಅಂದ್ಕೊಂಡೇ ಪ್ರತಿಯೊಂದು ಸಿನಿಮಾ ಕೂಡ ಒಪ್ಕೊಂಡಿರೋದು. ಆ್ಯಂಡ್ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಕೂಡ is one such cinema. And ಅದು ಜನರಿಗೆ ಇಷ್ಟ ಆಗ್ತಾ ಇದೆ, ಜನರು ಅದನ್ನು ಕಾಣ್ತಾ ಇದ್ದಾರೆ, ಅಂದರೆ ಆ ಹೊಸತನನ ಕಾಣ್ತಾ ಇದ್ದಾರೆ ಸಿನಿಮಾದಲ್ಲಿ ಅಂತಂದರೆ ತುಂಬಾ ಖುಷಿ ಆಗುತ್ತೆ.
ಓಕೆ, ಈ ಸಿನಿಮಾದ ಮೂಲಕ ಇದಾದ ನಂತರ ಬಂದಿದೆಯಾ ಯಾವ್ದಾದ್ರು ಸ್ಪೆಷಲ್ ಕಾಲ್ಸ್ ಇದೆಯಾ? ಯಾರಾದರೂ ಫೋನ್ ಮಾಡಿದ್ದಿದೆಯಾ? ಅಥವಾ ನಿಮಗೆ ಸಿಕ್ಕಂಥ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು?
ಸಿ, ಅದು ಒಂದು ಚಿಕ್ಕ ಪುಟ್ಟ ಕಾಮೆಂಟ್ ಕೂಡ ನಮಗೆ ಸ್ಪೆಷಲ್ ಅಂತಲೇ ಅನಿಸುತ್ತೆ. ಅದನ್ನು ಯಾವುದೋ ಒಂದು ಹೇಳಿಬಿಟ್ಟು ನಾನು ಅದನ್ನು ಮಾತ್ರ ತುಂಬ ಸ್ಪೆಷಲ್ ಆಗಿತ್ತು, ಉಳಿದಿದ್ದೆಲ್ಲ ಕಮ್ಮಿ ಸ್ಪೆಷಲ್ ಆಗಿತ್ತು ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಜನರು ಥಿಯೇಟ್ರಿಂದ, ನಾವು ಇನ್ಫ್ಯಾಕ್ಟ್ ಒಂದು ರಿವ್ಯೂ ಬೋರ್ಡ್ ಅಂತ ಮಾಡಿದ್ವಿ. ಥಿಯೇಟ್ರ್ ಹೊರಗಡೆ ಒಂದು ದೊಡ್ಡ ಬೋರ್ಡ್ ಇಟ್ಟಿದ್ವಿ. ಆ್ಯಂಡ್ ಸಿನಿಮಾ ನೋಡಿ ಬಂದವ್ರು ಎಲ್ಲರೂ ಇಷ್ಟು ಒಳ್ಳೊಳ್ಳೆ ಕಾಮೆಂಟ್ಸ್ ಬರೆದಿದ್ದಾರೆ, ಲೈಕ್ ಮಜವಾಗಿದೆ, ಡಿಫ್ರೆಂಟ್ ಆಗಿದೆ ಸಿನಿಮಾ ಅಂತೆಲ್ಲ. ಪ್ರತಿಯೊಂದು ಕಾಮೆಂಟ್, ಪ್ರತಿಯೊಬ್ಬರ ಒಂದೊಂದು ವರ್ಡ್ ಕೂಡ ನನಗೆ ತುಂಬಾ ಸ್ಪೆಷಲ್.
ಓಕೆ, ನಿಮ್ಮ ಸಿನಿಮಾ ಜೊತೆಗೆ ಅದಾದ ನಂತರ ಡೆವಿಲ್ ರಿಲೀಸ್ ಆಗಿದೆ, ನೋಡಿದ್ರ ಹೇಗಿತ್ತು, ಏನು ಅನಿಸ್ತು?
ಇಲ್ಲ, ಆ್ಯಕ್ಚುಲಿ ಇನ್ನೂ ನೋಡೋಕ್ಕಾಗಿಲ್ಲ, ನಿನ್ನೆ ರಿಲೀಸ್ ಆಗಿತ್ತಲ್ವ. ಬಟ್ ಡಿ ಬಾಸ್ ಸಿನಿಮಾ ಅಂತಂದ್ರೇ ಅದೊಂದು ಬೇರೆಯೇ ರೀತಿಯಾದಂಥ ಎನರ್ಜಿಯಲ್ಲಿ ಶುರುವಾಗುತ್ತೆ ನಮ್ಮ ಇಂಡಸ್ಟ್ರಿಯಲ್ಲಿ. And I am so happy that ಅಷ್ಟೊಂದು ಜನ, I heard that ನಿನ್ನೆ ಮೊನ್ನೆ ಎಲ್ಲ ತುಂಬ ಫುಲ್ ಹೌಸ್ಫುಲ್ ಆಗಿದೆ ಅಂತ. And I wish the whole team a very best. And ನಾನು ಕೂಡ ಬೇಗನೆ ಹೋಗಿ ಸಿನಿಮಾ ನೋಡ್ತೀನಿ. ನೀವು ಕೂಡ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ.
ನೀವು ದರ್ಶನ್ ಅವರ ಯಾವ ಸಿನಿಮಾ ತುಂಬಾ ಇಷ್ಟ?
ಯಾರಲ್ಲ ಮ್ಯಾಮ್, ಯಾರಲ್ಲ. ನಾವು ತುಂಬ ಚಿಕ್ಕವರಿದ್ದಾಗಲಿಂದ ಸರ್ ಡಿ ಬಾಸ್ ಸಿನಿಮಾನ ನೋಡ್ತಾ ಬಂದವರು. ಆ್ಯಂಡ್ ಅವರೆಲ್ಲ ಒಂದು ರೀತಿಯಿಂದ ನಾವಿವತ್ತು ಇಲ್ಲಿ ಚಿತ್ರರಂಗದಲ್ಲಿ ನಿಂತಿದ್ದೀವಿ ಅಂತಂದರೆ ಅವರೆಲ್ಲ ನಮಗೆ ಇನ್ಸ್ಪಿರೇಷನ್ ಮಾಡಿದ್ದಾರೆ. ಅಂತಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟು ನಮ್ಗೆ ಇನ್ಸ್ಪೈರ್ ಮಾಡಿದ್ದಕ್ಕಾಗಿ ನಾವಿಲ್ಲಿ ಇವತ್ತು ನಿಂತಿದ್ದೀವಿ. ಸೊ ನಾನು ಕೂಡ ಒಂದು ಅಭಿಮಾನಿಯಾಗಿ ತುಂಬಾ ವೇಟ್ ಮಾಡ್ತಾ ಇದ್ದೆ ಡೆವಿಲ್ ಸಿನಿಮಾಗೋಸ್ಕರ. ಆ್ಯಂಡ್ ರಿಲೀಸ್ ಆಗಿರೋದಕ್ಕೆ ತುಂಬಾ ಎಕ್ಸೈಟ್ಮೆಂಟ್ ಇದೆ. ನಾನು ಆದಷ್ಟು ಬೇಗ, ಶೂಟಿಂಗ್ ಇದ್ದಿದ್ದರಿಂದ ಹೋಗೋಕ್ಕಾಗಲಿಲ್ಲ, ಆದಷ್ಟು ಬೇಗ ಹೋಗಿ ಸಿನಿಮಾನ ನೋಡ್ತೀನಿ.
ಓಕೆ, ಕೊನೆಯದಾಗಿ ನಿಮ್ಮನ್ನ ತುಂಬಾ ಇಷ್ಟಪಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮನ್ನು ಫಾಲೋ ಮಾಡುವಂಥ ಜನರಿಗೆ ಏನು ಹೇಳ್ತೀರಿ?
ತುಂಬಾ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಿತ್ರರಂಗದ ಮೊದಲನೇ ದಿನದಿಂದ ಇವತ್ತಿನ ತನಕ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ತುಂಬಾ ಬೆಂಬಲ ನೀಡಿದ್ದೀರಾ, ಸಿನಿಮಾಗಳನ್ನು ಹೋಗಿ ನೋಡ್ತಾ ಇದ್ದೀರಾ, ಅದಕ್ಕಿಂತ ಖುಷಿ ಬೇರೆ ಇಲ್ಲ. ನನ್ನ ಹತ್ರ ನಿಮಗೆ ಒಂದು ಒಳ್ಳೆಯ ಸಿನಿಮಾಗಳನ್ನು ಮಾಡ್ತೀನಿ ಅನ್ನೋ ಅಶ್ಯೂರೆನ್ಸ್ ಆ್ಯಂಡ್ thank you ಬಿಟ್ಟರೆ ಮತ್ತೇನೂ ಇಲ್ಲ. ಮುಂದೆ ಕೂಡ ಅದನ್ನೇ ಹೇಳ್ತೀನಿ ನಾನು. ನನ್ನ ಕೈಲಾದಷ್ಟು ಪ್ರಯತ್ನ ನಾನು ಮಾಡ್ತೀನಿ ಒಂದು ಒಳ್ಳೆ ಸಿನಿಮಾನ ನಿಮ್ಮ ತನಕ ಮುಟ್ಸೋದಕ್ಕೆ. ನೀವು ಚಿತ್ರಮಂದಿರಕ್ಕೇ ಬಂದು ಸಿನಿಮಾಗಳನ್ನು ನೋಡಿ. Thank you.
So ಇದಿಷ್ಟು ಕೂಡ Brinda Acharya ಅವರ ಮಾತಾಗಿತ್ತು. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.
No ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.